ಮುಖದಲ್ಲಿ ಪಿಂಪಲ್ಸ್ ಬಂದ್ಬಿಟ್ಟು ಆ ಕಲೆ ಹಾಗೆ ಉಳಿದಿದೆಯಾ? ಆ ಕಲೆನ ದೂರ ಮಾಡ್ಕೊಳ್ಳೋಕ್ಕೆ ತುಂಬಾ ರೆಮಿಡೀಸ್ನ ಫಾಲೋ ಮಾಡಿದ್ರು ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತಾ ಇಲ್ವಾ? ಹಾಗಾದರೆ ಈಗಲೇ ನಾನು ಹೇಳೋ ರೆಮಿಡಿನ ನೀವು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನೀವು ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಅದೇನಂದರೆ ಸ್ವಲ್ಪ ಬೇವಿನ ಸೊಪ್ಪನ್ನು ತಗೊಳ್ಳಿ. ಆ ಬೇವಿನ ಸೊಪ್ಪಿಗೆ ಸ್ವಲ್ಪ ಅರಿಶಿನದ ಪುಡಿ ಹಾಗೆಯೇ ಸಕ್ಕರೆ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳಿ. ಆ ಪೇಸ್ಟ್ನ ನೀವು ಬೇಕಿದ್ರೆ ಫ್ರಿಡ್ಜ್ನಲ್ಲಿ ಒಂದು ವಾರ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಈ ಪೇಸ್ಟನ್ನು ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಆಮೇಲೆ ನೀವು ಫೇಸಿಗೆ ಈ ಈ ಪೇಸ್ಟನ್ನು ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಟ್ಟು ಆಮೇಲೆ ನೀವು ತಣ್ಣೀರಿನಿಂದ ಫೇಸ್ ವಾಶ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಹೀಗೆ ನೀವು ದಿನ ಮಾಡ್ತಾ ಹೋಗಿ. ಹಾಗೆಯೇ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ, ಡರ್ಟ್ ಎಲ್ಲ ರಿಮೂವ್ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಏನಾದ್ರು ಇದ್ದರೆ ಅದು ಸಹ ರಿಮೂವ್ ಆಗುತ್ತೆ, ಕಾಣದೇ ಇರುವಂತಹ ಬ್ಲ್ಯಾ ಬ್ಲ್ಯಾಕ್ ಹೆಡ್ಸ್ ಸಹ ರಿಮೂವ್ ಆಗಿ ಫ್ರೆಶ್ ಲುಕ್ ನಿಮಗೆ ನೀವು ನೋಡ್ತೀರಿ.